ಅಭಿವೃದ್ಧಿಲೇ ಕಾಣಿಸ್ತದಲ್ಲ, ಆಸ್ಪತ್ರೆಯಲ್ಲಿ ಮಗು ಸತ್ತಿರೋದು ಅಭಿವೃದ್ಧಿ, ಅವ್ರ ಅಭಿವೃದ್ಧಿ ಇಲ್ಲೇ ಕಾಣಿಸ್ತದಲ್ಲ. ನೀವು ಕೇಳೋ ಪ್ರಶ್ನೆ ಇಲ್ಲೇ ಇದೆಲ್ಲ ಉತ್ತರ, ಅರ್ಥಾಯ್ತಾ? ಅಭಿವೃದ್ಧಿ ಅಲ್ಲೇ ಇದೆ. ಫಸ್ಟ್ ಹೋಗಿ ಸತ್ತೋಯ್ತು, ಡೆಲಿವರಿ ಆಗಿ, ಅದೇನು ಅಭಿವೃದ್ಧಿ? ನಿನ್ನ ಆಯ್ಕೆ ಮಾಡಿರೋದು ಹೆಣ್ಮಕ್ಳನ್ನ ಡೆಲಿವರಿ ಹೋದಾಗ ಸಾಯಿಸಕ್ಕೆ ನಿನ್ನ MLA ಮಾಡಿರೋದು. ಇದಕ್ಕೆ ಉತ್ತರ ಕೊಡಲಿ ಫಸ್ಟು. ಅದಕ್ಕೆ ಉತ್ತರ ಕೊಡ. ನಾನು ಹಕ್ಕುಪತ್ರ ಕೊಟ್ಟಿದ್ದೀನಿ, ಹಕ್ಕುಪತ್ರ ನೀನು ಫ್ರೀಯಾಗಿ ಕೊಟ್ಟಿದ್ದಿಲ್ಲಲ್ಲ, ಫೀಸ್ 2000 ನಾವು 500 300 ಕಂದಾಯ ಕಟ್ಸ್ಕೊಂಡು ನೀನು ಕೊಡ್ತಾರೋದು, ಕೈಯಿಂದ ಹಾಕ್ಬಿಟ್ಟು ಕೊಟ್ಟರೆ ಶಬಾಷ್. ಇಲ್ವಾ? ಈಗ ನಿಮಗೆ ಒಂದು ಅದೊಂದು ಕಾಣಿಸ್ತಾ ಇದೆ ಅಂತೂ 20 ತಾಲೂಕಲ್ಲಿ ಮಾಡ್ತೀರಾ ನೀವು, ಅದೆಲ್ಲ ಹೇಳ್ತೀರ ಜನಗಳಿಗೆ. ಅಂಥವು 20 ನಡೀತಾ ಇದೆ ತಾಲೂಕಲ್ಲಿ. ಯಾರು ಕೇಳೋರು? ಯಾರು ಕೇಳೋಂಥ ಲೀಡ್ರನ್ನ ಯಾರನ್ನ ಆಯ್ಕೆ ಮಾಡಿದ್ದೀರಿ ನೀವು? ನಮ್ಗೆ ಅಧಿಕಾರ ಕೊಟ್ಟು ನಾವು ಮಾಡ್ಯಾರಿ. ಅಲ್ಲೇ ಮಲ್ಕೊಂಡ್ರೆ ಹೋಗಿ ಬೆಡ್ಶೀಟದ್ದು ತಲೆದಿ ಮೆತ್ಕೊಂಡಾಗ ಅಲ್ಲೇ ಮಲ್ಕೊಂಡು ಅಧಿಕಾರಿಗಳು ಮಾಡೋ ಬಿಡ್ತಿರ್ಲಿಲ್ಲ. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ತಾ ಇದ್ದೀರಿ. ಅದು ಜನನ ಯೋಚನೆ ಮಾಡೋಕ್ಕೂ ಜನ ತೀರ್ಮಾನ ಮಾಡಬೇಕು. ಆ ಥರ ಸಣ್ಣ ಪುಟ್ಟ ಇದೆ, ಅದನ್ನು ಮಾಡಬೇಕಾಗಿರೋದಾರು. ನಾವೇನ ಮಾತಾಡೋಕೆ ಹೋದರೆ ವಿರೋಧ ಪಕ್ಷದವ್ರು ಸುಮ್ಮನೆ ಇರಲ್ಲ, ನಾವು ಮಾಡೋಕ್ಕೆ ಬಿಡಲ್ಲ ಅಂತಾರೆ. ಮಾಡಲಿ, ಇನ್ನೂ ಒಂದು ವರ್ಷ ಮಾಡಲಿ, 3 ವರ್ಷ ಆಗಿದೆ, ಇನ್ನೂ ಒಂದು ವರ್ಷ ಮಾಡಲಿ, ಆಮೇಲೆ ಮಾತಾಡೋಣ. ಒಂದು ಪಟ್ಟಿನೇ ಮಾಡ್ಕೊಂಡಿದ್ದೀನಿ, ಒಂದು ವರ್ಷ ಕಾಲ ಇದೇ ಕೆಲಸ ನಮ್ಮದು. ಏನೇನು ಮಾಡಿದರೆ ಅದನ್ನ ಒಂದೊಂದೇ ಎಳೆಯಾಗಿ ಎಳೆ ಎಳೆಯಾಗಿ ಜನರ ಮುಂದೆ ಇಡ್ತೇವೆ. ಈಗ ತಾತ್ಕಾಲಿಕವಾಗಿ ಆದರೆ ಅವರು ವ್ಯಕ್ತಪಡಿಸಿದ್ದಾರೆ, ಪ್ರತಿಭಟನೆ ಮಾಡಿದ್ದಾರೆ. ಅದು ದಿನಪತಿ ಮೇಲೆ ಮುಂದಿನ ತಿಂಗಳಲ್ಲಿ ಅದು ಒಂದು ಕಾರ್ಯ ಬರ್ತದೆ. ಈಗ ಸರ್ಕಾರ ಅವ್ರದ್ದೇ ಸರ್ಕಾರ ಇದೆ. ಆ ಒಂದು 100 ಕೋಟಿ ಹೊಡ್ಯೋಕೆ ಅವ್ರ ಸ್ಕೀಮು, ಆ 100 ಕೋಟಿಲಿ ಕಮಿಷನ್ ತಗೊಂಬಿಟ್ಟಿದೆ ಆಲ್ರೆಡಿ. ಸೊ ಯಾವುದೇ ಕಾರಣಕ್ಕೂ ಅವ್ರು ನಿಲ್ಸರಿ, ಅವ್ರ ಕೈಗೆ ತಗೊಂಡ್ರೆ ದುಡ್ಡು ವಾಪಸ್ ಕೊಡ್ಬೇಕಾಗತ್ತೆ, ಆಗುತ್ತಾ? ಸೊ ಅದು ನಿಲ್ಸೋಕ್ಕಾಗೋದಿಲ್ಲ. ಬಟ್ ಆನ ಹೇಳೋದು ಆ ರೈತರುಗಳಿಗಿರ್ಬೋದು, ಟೌನವ್ರಿಗಿರ್ಬೋದು, ಟೌನವ್ರಿಗೆ ನೀರು ಬರೋದಿಲ್ಲ. ಅವ್ರಿಗೆ ಹೇಳೋದೇನೆಂದರೆ ನೀರು ಎತ್ತಲ್ಲ ಅದು. ಯಾಕಂದರೆ ಬಂದಿರೋ ಅನುದಾನ ಭೂಮಿ ಹಾಕಿ ಉಣ್ಬಿಟ್ಟು ಮನೆ ಮಲ್ಕೊಂತಾರೆ ಅಷ್ಟೇ ಅವರು. ನೀರಂತೂ ಬರೋದಿಲ್ಲ, ಬರ್ದು ಮಾಡ್ಕೊಳ್ಳಿ. ಅಂದರೆ ಬೇರೆ ಅನುದಾನಗಳು ತಗೊಂಡು, ಕಮಿಷನ್ ತಗೊಂಡು, ಅನುದಾನಗಳು ತಗೊಂಡು ಅಭಿವೃದ್ಧಿ ಮಾಡೋದನ್ನ, ರಸ್ತೆಗಳು ಮಾಡೋದನ್ನ ಅಭಿವೃದ್ಧಿ ಅಂತ ಯಾರು ಹೇಳೋದಿಲ್ಲ. ಅದು ಯಾರು ಬೇಕಾದ್ರೂ ಮಾಡ್ತಾರೆ. ಸರ್ಕಾರ ಅನುದಾನ ತಗೊಂಬಂದು ಅವ್ರ ರಸ್ತೆಗಳು, ಮೋರಿಗಳು, ಬಿಲ್ಡಿಂಗ್ಗಳು ಯಾರು ಬೇಕಾದ್ರೂ ಮಾಡ್ತಾರೆ. ಅಭಿವೃದ್ಧಿ, ಜನಗಳ ಅಭಿವೃದ್ಧಿ ಆಗೋಂಥದ್ದು ಏನು ಮಾಡಿದ್ರೆ ನಮಗೆ ಒಂದು ಉದಾಹರಣೆ ಕೊಡಿ. ಕೋಳಿ ಮರಿಗಳು ಕೊಡೋದಲ್ಲ, ಕೋಳಿ ಮರಿಗಳು ತಂದು ಕೊಡೋದಲ್ಲ ಅಭಿವೃದ್ಧಿ. ಹಲವಾರು ಯೋಜನೆಗಳಿದೆ. ಆ ಯೋಜನೆಗಳು ತಂದು ಇಂಪ್ಲಿಮೆಂಟ್ ಮಾಡಿ ಜನರಿಗೆ ಮನೆ ಬಾಗಿಲು ತಲುಪಿಸಿದಾಗ, ಜನರು ತೃಪ್ತಿಕರ್ತರಾದಾಗ ಆವಾಗ ಅಭಿವೃದ್ಧಿ ಆಗೋದು. ನೀವು ಯಾರು ನಿಂತ್ಕೊಂಡ್ರು ಸರ್ಕಾರ ಒಂದು ಸ್ವಲ್ಪ ಅನುದಾನ ಕೊಡ್ತಾರೆ, ಮೋರಿಗಳೆಲ್ಲ ಮಾಮೂಲಿ ಗೊತ್ತಲ್ಲ, ಪರ್ಸೆಂಟೇಜ್ ಹೋಗಿ ಹೋಗ್ತದೆ, ತಗೊಂಡು ಕಮಿಷನ್ ತಗೊಂಡು ಮಾಡ್ತೀರಿ. ಅದು ಬಿಟ್ಟು ಬೇರೆ ಯಾವ್ದನ್ನಿದ್ರೆ ಹೇಳಿ. ಹಕ್ಕುಪತ್ರ ಕೊಟ್ಟಿದ್ದೀರಾ, ಮನೇಲಿ ಕಟ್ಸ್ಕೊಟ್ಟಿದ್ದೀರಾ, ಪಶು ಇಲಾಖೆಯಲ್ಲಿ ಏನಾನ ಲೋನ್ ಕೊಡ್ಸಿದ್ದೀರಾ, ಕೃಷಿ ಇಲಾಖೆಯಲ್ಲಿ ಏನಾನ ಕೊಟ್ಟಿದ್ದೀರಾ, ಡಾಕ್ಟ್ರಲ್ಲಿ ಕೊಟ್ಟಿದ್ದೀರಾ? ಸುಮ್ಮನೆ ಅಭಿವೃದ್ಧಿ ಅಂದರೆ ಒಂದು ದಿನ ಎಲ್ಲ ಹೇಳೋಷ್ಟೈತೆ. ನಾವು ಹೇಳೋದು ಶಾರ್ಟಾಗಿ ಹೇಳ್ಬೇಕಂದ್ರೆ ಅಭಿವೃದ್ಧಿ 0.